Happy birthday to you, happy birthday. Guys, ಈ ಚಿಂಟಾರಿಸು ಗಿಫ್ಟ್ ಕೊಟ್ಟಿದ್ದಾರೆ ಮಧು ಬ್ರೋಗೆ. ನಾವು BMW ಶೋರೂಮ್ಗೆ ಹೋಗ್ತಾ ಇದ್ದೀವಿ. ಒಂದು ಈವೆಂಟ್ಗೆ ಇನ್ವೈಟ್ ಮಾಡಿದ್ದಾರೆ ನಮ್ಮನ್ನ. ನಮ್ಮ ಹೊಸ ಮನೇಲಿ ನಮ್ಗೆ ಏನಪ್ಪ ಪ್ಲಸ್ ಪಾಯಿಂಟ್ ಅಂದರೆ, ಕಾರ್ ತುಂಬ ನೆರಳಲ್ಲಿ ಕೂಲಾಗಿ ನಿಂತಿರತ್ತೆ. ಸ್ವಲ್ಪ ಗಲೀಜಾಗುತ್ತೆ. ಈಗಷ್ಟೇ ನನ್ನ ಗಂಡ ನೀರು ಹಾಕ್ಬಿಟ್ಟು ಕೈಯಲ್ಲಿ ಉಜ್ಜಿ ಉಜ್ಜಿ ತೊಳೆದು ಕಾರ್ ಎತ್ಕೊಂಡು ಹೋಗ್ತಾ ಇದ್ವಿ. ಬನ್ನಿ, ತೋರಿಸ್ತೀವಿ ಏನೇನು ಮಾಡ್ತೀವಿ ಇವತ್ತಂತ. ತೆಗಿ. ನೋಡಿ, ನನ್ನ ಗಂಡನ ತರಲೆ ಇದ್ದಿದ್ದೆ. ಯಾವಾಗಲೂ ಹಿಂಗೆ ಮಾಡ್ತಾನೆ, ಡೋರ್ ಲಾಕ್ ಮಾಡ್ಬಿಟ್ಟು ಕುತ್ಕೊಂಡ್ಬಿಡೋದು. ಹೆಂಗೆ ಒಳ್ಳೆ ತರಲೆ ಸಾವಾಸ.
ಏ.
ನೋಡಿ, ಹೊಸ ಗಣೇಶನ್ ಇಟ್ಟಿದ್ವಿ, ಹಳೇದ್ ಇಟ್ಟಿದ್ವಿ. ಆಕ್ಚುಲಿ ಅದ್ರದ್ದು ಗ್ಲೂ ಹೋಗ್ಬಿಟ್ಟು ಕಿತ್ತೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಹೊಸ ಗಣೇಶ ನಮ್ಮ ಕಾರ್ಗೆ.
ಬರೋಷ್ಟ್ರಲ್ಲಿ 15 ಕಿಲೋಮೀಟ್ರ್ ಹೋಗೋಕ್ಕೆ 50 ಕಿಲೋಮೀಟ್ರ್ ಹೋದಂಗೆ. ಏನಪ್ಪ ಸ್ವಾಮಿ, ಬೆಂಗಳೂರು ಟ್ರಾಫಿಕ್ಕು. ಶೋರೂಮ್ ಹತ್ರ ಬಂದ್ವಿ ಇವೆಂಟ್ಗೆ ಹೋಗೋಣ ಅಂತ. ಈ ಗಾಡಿ ಪಾರ್ಕ್ ಮಾಡಿದೆ. ಇಲ್ಲಿ ಯಾವುದೋ ಒಂದು ಅಂಗಡಿನ ಹೋಗ್ಬಿಟ್ಟು ಸ್ಯಾಂಡ್ವಿಚ್ ಬೇಕು, ಸ್ಯಾಂಡ್ವಿಚ್ ಬೇಕು ಅಂತಂದ್ರು. ಯಾವ್ದು ಕೆಲ್ಸಕ್ಕೆ ಬಂದಾಗ ಫಸ್ಟ್ ಕೆಲಸ ನೋಡ್ಬೇಕು.
ಮೊದಲು ಹೊಟ್ಟೆ ಪೂಜೆ, ಆಮೇಲೆ ಮಿಕ್ಕಿದ್ದಲ್ಲ. ಹೊಟ್ಟೆ ಚೆನ್ನಾಗಿದ್ರೆ ಕೆಲಸನೂ ಚೆನ್ನಾಗಿ ಖುಷಿ ಖುಷಿಯಾಗ. ನೀವು ಹೇಳಲೇ ಇಲ್ವೋ?
ಹಿಂಗೆ
ನಾವು ಒಂದು ಸ್ಯಾಂಡ್ವಿಚ್ ಹೇಳಿದ್ರೆ ತಾವು ಇನ್ನೊಂದು ಹೇಳಿದ್ದಾರೆ. ಇಲ್ಲಿ ನಮ್ಗೆ ಹೇಳ್ತವ್ರೆ.
ಇನ್ನೇನು ಮಾಡೋದು, ನಮ್ಗೆ ಹೊಟ್ಟೆ ಇಲ್ವಾ?
ಮತ್ತೆ ಯಾಕೆ ಹೇಳೋದು? ತಿನ್ನೋದೇ ಉಂಟಂತೆ.
ಆಯ್ತು. ಸಿಕ್ಕಾಪಟ್ಟೆ ರಶ್ ಇದ್ದಾರೆ. ಗಾಡಿ ಲಾಂಚ್ ಇದೆ. S1000 RR ಇದು ಇದೆ. ಇಲ್ಲಿರೋ ಮೂರು ಗಾಡಿಯಲ್ಲೂ ಟಾಪ್ ಮೋಸ್ಟ್ ವೆಹಿಕಲ್ ಅಂದರೆ ಇದೆ ಅಂತೆ, ಪವರ್ಫುಲ್ಲು. ಆ್ಯಂಡ್ ಅಲ್ಲೊಂದು ಗಾಡಿ ಇದೆ ಆ್ಯಂಡ್ ಇಲ್ಲೊಂದು ಗಾಡಿ ಇದೆ, ನೋಡ್ಬೋದು. ಇದು ಸಖತ್ತಾಗಿದೆ ಕಲರ್. ಆ್ಯಂಡ್ ಆಲ್ಸೋ ಇದು ಕೂಡ. ಹೆಂಗಿದೆ ಇವೆಂಟು?
ಸಖತ್ತಾಗಿದೆ. ಏನೋ ಗಿಫ್ಟ್ ಕೊಟ್ಟಿದ್ದಾರೆ, ಯಾಕೋ ನೋಡ್ಲಿ ಅಂತ.
ಏ, ಸುಮ್ಮನೆ ಸ್ವೀಟ್ ಕೊಟ್ಟಿರ್ತಾರೆ ಅಷ್ಟೇ ಕಣೆ, ಏನಿರಲ್ಲ.
ಅಷ್ಟೇನಾ?
ಆ್ಯಂಡ್ ಆಲ್ಸೋ ನನಗೆ ಫಸ್ಟು ಇವೆಂಟ್ ಇದು. ಲಾಂಚ್ ಇವೆಂಟ್ಗೆಲ್ಲ ಇದುವರೆಗೂ ಬಂದಿರಲಿಲ್ಲ. ಇನ್ವೈಟ್ ಮಾಡಿದ್ರು ಅವರೇನೆ. ಸೊ ಈ ಥರ ಇನ್ವೈಟ್ ಮಾಡಿಸ್ಕೊಂಡು ಬರೋದಕ್ಕೂ ಒಂಥರ ಖುಷಿ ಆಗುತ್ತೆ. ಇದಕ್ಕೆಲ್ಲ ಕಾರಣ ನೀವಂತ ಹೇಳಕ್ಕೆ ಇನ್ನೂ ಖುಷಿ ಆಗುತ್ತೆ ಅಲ್ಲ?
ಹೌದು, ನೀವಿಲ್ಲ ಅಂದ್ರೆ ನಾವ್ ಏನೇನು ಇಲ್ಲ ಆಕ್ಚುಲಿ.
ಹಾಂ.
ನಾನೆಲ್ಲ BMW ಕಾರ್ದ ಕೀ ಇಟ್ಟಿದ್ದು.
ಆಸೆ ಇರಬೇಕು.
ಅತಿ ಆಸೆ ಆಗೋಯ್ತಲ್ಲ ಇದು ಸ್ವಲ್ಪ.
ದುರಾಸೆ. ಓಕೆ, ಹೋಗೋಣ.
ಹೋಗೋಣ ನಡಿ.
ಓಕೆ, ನಮ್ಮ BMW showroom ಅವರು ಒಂದು ಗಿಫ್ಟ್ ಹ್ಯಾಂಪರ್ ಕೊಟ್ಟಿದ್ದಾರೆ. ಸುಮ್ಮನೆ ಚಿಕ್ಕ ಗಿಫ್ಟು, ಅದೇನಂತ ನೋಡೋಣ. ತೆಗಿಯೇ.
ಚಿಕ್ಕದೇ ಆದ್ರೂ
ಎಷ್ಟು ಸ್ಲೋ ನೀನು.
ಚಿಕ್ಕದೇ ಆದ್ರೂ ಕೂಡ ಒಳ್ಳೆ ವ್ಯಾಲ್ಯೂ ಇದೆ. ಏನ್ ತಣ್ಣಗಿದೆ ಚಿನ್ನ ಇದು.
ಹಾಂ,
ವಾವ್, ಸೂಬು ಬೈಕ್ ಇದೇ ಬೈಕ್ ಅಲ್ವಾ ಇದು?
ಓಕೆ, ಹಾಂ, ಕರೆಕ್ಟ್. ಇದೇ ಲಾಂಚ್ ಆಗಿರೋದು ಈಗ. ಅದನ್ನೇ ಪ್ರಿಂಟ್ ಮಾಡಿ ಕೊಟ್ಬಿಟ್ಟಿದ್ದಾರೆ. BMW Motorrad. ಈ ಕಡೆ JSP. ಏ, ಇದು ನೋಡು, ತಗೋದ್ನ.
ಏ ಈಗ ಹಾಕಕ್ಕೆ
Key bunch tag, key tag ಚೆನ್ನಾಗಿದಲ್ಲ?
ಚೆನ್ನಾಗಿದೆ.
ನೈಸ್.
ಇದ್ರಲ್ಲಿ ಕಾಫಿ ಕುಡೀರಿ, ಇದ್ರ ಕೀ ಹಾಕೊಳ್ಳಿ ಅಷ್ಟೇ.
ಹಾಂ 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 ಹಾಂ.
ಬೆಳಿಗ್ಗೆ ಬೆಳಿಗ್ಗೆ ಕಾಫಿ ಕುಡಿಯೋಕೆ ಗ್ಲಾಸಲ್ಲಿ ಬೋರ್ ಹೊಡಿ.
ಅಯ್ಯೋ,
ನಾನು ಆಕ್ಚುಲಿ ನಿನ್ನೆನೆ ಕೇಳಿದೆ ನಿಂಗೆ ಕಪ್ ಕೊಡ್ಸು ಅಂತ, ಇವಾಗ ಫ್ರೀಯಾಗಿ ಬಂದ್ಬಿಡ್ತು.
ಹಾಂ, ಬಂತಲ್ಲ.
ಅದು ಬ್ರ್ಯಾಂಡ್ ಕೂಡ. ಹೆಂಗೆ ನಾವು ಅದು BMW ಅಮ್ಮ, ಸುಮ್ಮನೆನಾ ನೋಡ ಲೋಗ ನೋಡಿ ಹೆಂಗೊಂದ್ ಸ್ವಲ್ಪ.
ಹಂಗೆ. ಹಾಂ, ಆಯಿತು. ಹಾಂ, ಆಯ್ತು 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 ಆಯ್ತು.
ಮಾಡ್ಕೊಟ್ಟ ನಂಗೆ ಅವನೇ ಯಾಕೆ ಕೊಟ್ಟವ?
ಏನೇ ಮಾಡ್ತಿದ್ಯಾ?
ಸಾರ್ ತಿಂತೀರ? ಸಾರ್ ತಿಂತೀರ?
ಏನ್ ಮಾಡ್ದೆ ಈಗ ಜ್ಯೋತಿ?
ಚಿಕನ್ ಚಿಕನ್
ಹಾ,
ಸರಿ ಆಯ್ತು.
ಚಿಕನ್ ಚಿಕನ್
ಚಿಕನ್.
ಒಳ್ಳೆ ಟಾಸ್ಕ್.
ಎರಡು ಕೈಲಿ ರಬ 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 ರಬ.
ಏನ್ ನೀ ಏನ್ ಮಾಡ್ತಿದ್ಯ ಹೇಳೀಗ?
ನೋಡ್ತಾ ಇದ್ದೀನಿ.
ನೋಡ್ರಪ್ಪ, ಇಲ್ಲೇನೋ ಮಾಡ್ತಾವ್ರೆ ನಮ್ಮ ಬರ್ತಡೇಗಂತೆ. ನಾಳೆ ನಮ್ಮ ಬರ್ತಡೇ ಮಿಡ್ ನೈಟ್ ಸೆಲೆಬ್ರೇಷನ್ ಮಾಡಕ್ಕೆ ಏನೇನೋ ಸರ್ಕಸ್ ಮಾಡ್ತಾವ್ರ ಅವಾಗ.
ಈಗ ನೀರು ಇರಕ್ಕೆ ಫ್ರಿಜ್ಜಲ್ಲಿ ನೀರು ಕೊಡು ಸುಮ್ಮನೆ.
ಒಯ್ಬೇಕು.
ಚಿಕನ್ನು ರೈಸ್ ಕುದೀತೈತೆ.
ಏನಕ್ ಮಾಡ್ತಾ ಇರೋದು ಅಕ್ಕ? ನಮ್ಮ ಮಧು ಅಣ್ಣನ್ ಬರ್ತಡೆ. ಅಂಕಲ್ ಆಗಿರೋ ಖುಷಿ.
ಹಾಡೆಲ್ಲ ಹೇಳ್ಬೇಡ, ದಯವಿಟ್ಟು ಹಾಡೆಲ್ಲ ಹೇಳ್ಬೇಡ, ಕೇಳಕ್ಕಾಗಲ್ಲ.
35ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ಏನ್ ಬ್ರೋ?
35ನೇ ವರ್ಷದ ಹುಟ್ಟುಹಬ್ಬದ ಶುಭ.
33 ಬ್ರೋ, 35 ಅಲ್ಲ ಬ್ರೋ.
ಸುಮ್ಮನೆ ನಮಗಿದೆ.
ಎಲ್ಲ
ತಿಂತೀಯ ಬೇರೆನಾ?
ಯಾಕೆ ಜೊತೆ ತಿನ್ನೋಣ ಇಬ್ರು. ಎಲ್ಲರೂ ಇವಾಗ ಊಟನ ತಿನ್ನೋ ಟೈಮು. ಚಿಕನ್ ರೆಡಿ ಇದೆ. ನನ್ನ ಹೆಂಡತಿ ಎಲ್ಲ ಬೇಯಿಸಿಟ್ಟವಳೆ. ಹಾಕಿರ್ಲಿ ಹಾಕ್. ನೋಡಿ, ಆ ಬರ್ಡೇಗೆ ಏನೋ ರೆಡಿ ಮಾಡೋರೆ. ಲೈಟೆಲ್ಲ ಕಾಣ್ತೈತಲ್ಲ ಕೆಳಗಡೆಯಿಂದ ರೂಮಲ್ಲಿ. ಏನೋ ಮಾಡ್ತಾ ಇದ್ದೀರ ಎಲ್ಲರೂ ಸೇರ್ಕೊಂಡು.
ಹಾಕೊಡು, ನಾನು ಇವ್ನಿಗೆ ಹಾಕ್ಕೊಡ್ತೀನಿ.
ಹಾಕಿ ಇಬ್ರಿಗೂ, ನನಗಲ್ಲ. ಆಹಾ, ಗಮ್ಮತ್ತೈತೆ ಬ್ರೋ.
ತೆಗಿಯೋ ನೀನು. ಅಂದ್ರೆ ನಾನು ಸಾಂಬಾರ್ ಯಾರು ತಿನ್ನಲ್ಲ.
ಸ್ವಲ್ಪ ಗ್ರೇವಿ ಹಾಕಿ, ಮುದ್ದೆ ಸಾಕು.
ಚೆನ್ನಾಗೈತೆ. ಯಾಕೆ ತಿನ್ನಲ್ಲ?
ನಿನ್ ಕನ್ಫರ್ಮ್ ಏನ್ ಬೇಗ.
ತಿಂತಾರೆ ಎಲ್ಲ. ಗ್ರೂಪ್ ಮಾಡ್ಕೊಂಡು ತಿಂತಾ ಇದೀವಿ ಇಲ್ಲಿ. ಇನ್ನೊಬ್ರು ಮಿಸ್ಸಿಂಗು ಬರ್ತಾರೆ ಈಗ. ಸಣ್ಣ ಮಿಸ್ಸಿಂಗ್.
ಹ್ಮ್ ಸದ್ಯ ಚಿಕನ್ ಬೆಂದಿದೆ ಅಲ್ಲ ಬ್ರೋ?
ಏನಾಯ್ತು? ಬಂದಿದ್ಯಾ? ಬಂದ್ರು ಇನ್ನೊಬ್ರು ಕ್ಯಾಂಡಿಡೇಟು.
ರೈಸ್ ಹಾಕೋ, ಬಿಸಿ ರೈಸ್ ಹಾಕೊಳ್ಳೋದು.
ಚಿಕನ್ ಸಖತ್ತಾಗಿದೆ, ಟೇಸ್ಟ್ ಸೂಪರ್.
ಸ್ವಲ್ಪ ಖಾರ ಅಲ್ವಾ?
ಇದೇ ನೋಡಿ, ಮಿಸ್ಸಿಂಗ್ ಕ್ಯಾಂಡಿಡೇಟ್ ಬಂದಿದ್ದಾರೆ. ಹೇಗಿದೆ ಊಟ?
ನಮ್ ಚಿಕನಲ್ಲಿ ಖಾರ ಇರುತ್ತೆ ಬ್ರೋ, ಬಳ್ಳಾರಿ ಅವರಲ್ಲ. ಬಳ್ಳಾರಿ ಬೆಂಕಿ ಮೆಣಸಿನ್ಕಾಯಿ ಕಟ ಕಟ ಅಂತ ತಿನ್ಬಿಡ್ತೀವಿ. ಇದೆಲ್ಲ ಯಾವ ಲೆಕ್ಕ?
ಹೌದೌದು. ಹೇಗಿದೆ ಬ್ರೋ ಊಟ?
Peace peace.
Heavy.
Chinna, wish happy birthday advance.
Thank you. ಹ್ಞೂ.
33 ವರ್ಷ ಆಗೋಯ್ತು ನನ್ನ ಗಂಡಂಗೆ.
36.
ಬ್ರೋ 33 ಬ್ರೋ, ನಂಗೆ ಗೊತ್ತು.
ಏ
ಯಾವತ್ತು ಗಂಡನ ಬಿಟ್ಟು
ಬ್ರೋ, ನೀವು ಒಳ್ಳೆ ಬ್ರೋ. ಇವ್ರೇನೋ ಮಾಡ್ತಾವ್ರ ಗುರು, ಏನೇ ಮಾಡ್ತಿದ್ಯಾ? ರೆಡಿ ಮಾಡ್ತಾವ್ರೆ ಅಲ್ಲಿ ಸೆಲೆಬ್ರೇಟ್ ಮಾಡೋಕ್ಕೆ. ಬೇಡ ಅಂತ ಹೇಳ್ತೀನಿ, ಕೇಳಲ್ಲ.
ಹೆಂಗೆ ಸರ್ಪ್ರೈಸ್?
ಇದೇ ನಾನು ಇಬ್ರು ರೆಡಿ ಮಾಡಿದ್ದು.
ಹೌದು, ಹೆಂಗ ಅನ್ಸ್ತು?
ಓ ದೇವ, ಏ ಯಾರ ಗರ್ಲ್ ಫ್ರೆಂಡ್ ಮಾಡ್ದಾಗಿದೆ,
ಹೌದು ಹೌದು, ಆಕ್ಚುಲಿ ಹಾ
ಗರ್ಲ್ ಫ್ರೆಂಡ್ ಮಾಡ್ದಾಗಿದೆ ಇದು.
ನೀನ್ ಬಾಯ್ ಫ್ರೆಂಡ್ ಅಲ್ವಾ ನನಗೆ? ನನಗೆ ನೀನ್ ಬಾಯ್ ಫ್ರೆಂಡ್ ತಾನೆ. Love you baby, happy birthday.
Thank you.
Thank you,
Wish happy birthday Chinna.
thank you Bangari.
33 years ಆಗೋಯ್ತು ಚಿನ್ನ.
ಏನು
35.
ಹಾ
ನೀವು ಸವಾಸಗಳು ಮಾಡೋದ್ಮೇಲೆ ಆಗಲೇಬೇಕು.
Cringe couples.
ಇದು ಒಂಚೂರು ಮೆತ್ಕೊಬಿಡಿ.
ಆಯ್ತು.
ಏನೋ ಹಿಡ್ಕ. ಹಾಂ,
ಹಾರ್ಟಲ್ಲೇ ನೀವೇ ಕಾಣಿಸ್ತಾ ಇಲ್ಲ, ಮುಖ ತೋರಿಸಿ.
ನನ್ನ ತಲೆ ಕಾಣಿಸ್ತಾ ಇದೆ ಅಲ್ಲಿ.
ಹಾ, ಇವಾಗ ಚೆನ್ನಾಗಿದೆ ಹಾರ್ಟ್ ಗೈಸ್.
ಇಲ್ಲ. ನೆಕ್ಸ್ಟ್ ಹಿಂಗೆ,
ಓ ಹಿಂಗೆ.
ನೆಕ್ಸ್ಟು ಹಿಂಗ್ ಹಿಡ್ಕೊಳಕ್ ಮಗು ಬರುತ್ತೆ.
ಏ ಆಲ್ರೆಡಿ ರೆಡಿ ಇದೆ ಅದು.
ನೆಕ್ಸ್ಟ್ ಹಿಂಗೆ, ಅಕ್ಕ ಹಿಂಗೆ
ಹ್ಞೂ,
ತಗೊಳ್ಳಿ ನಿಮ್ಮ ತಮ್ಮ.
ಇಲ್ಲಿ ನೋಡಿ ಇಲ್ಲೇ. ಇವರಿಬ್ರಿಗೂ thank you. ಎಲ್ಲ ಇದೆಲ್ಲ ಅರೇಂಜ್ ಮಾಡಿರೋದೆಲ್ಲ ನೋಡಿ, ಎಲ್ಲ ಅರೇಂಜ್ ಮಾಡಿರೋದು ನೋಡಿ. ಇಲ್ಲೆಲ್ಲ ಏನೇನೋ ಮಾಡಿಟ್ಟವ್ರು ನಮಗೆ.
ಹಾಟ್ ಹಾಟ್ ಹಾಕ್ಬಿಟ್ಟಿದ್ದೀವಿ.
ಎಲ್ಲ ಇವರಿಬ್ರು ಸೇರ್ಕೊಂಡು ಮಾಡಿರೋದು. ಬೇಡ ಅಂತ ಗೊತ್ತು ಏನೋ ಮಾಡ್ತಾರೆ ಇವರು ಅಂತ ಬೇಡ ಅಂತ ಹೇಳಿದ್ದೆ, ಆದ್ರೂ ಬಿಡಲಿಲ್ಲ ಇವರು.
<laughs> ಅಲ್ಲ, ಪೂರ್ತಿ ಹೇಳಿ, ಪೂರ್ತಿ ಡೈಲಾಗ್ ಹೇಳಿ.
<laughs> ಲವ್ you ಅಲ್ಲ, love you ಅಚ್ಚೇ.
Hello song. Happy birthday to you, happy birthday to you, happy birthday to you dear baby, happy birthday to you husband, may God bless to you.
ಅದು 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 ಬರ್ಲಿ ಬರ್ಲಿ. ಬಾ
Baby Scooby.
ಏ ಸನು. ನೋಡಿ, ನಿನ್ನೆ ನೈಟು ಸೆಲೆಬ್ರೇಷನ್ ಆದಮೇಲೆ ಶಾವಿಗೆ ಪಾಯಸ, ಇದು ಯಾವುದೋ ಸಾಂಬಾರು ಮಾಡೋರೆ. ಈ ಸಾಂಬಾರು ಇದರಲ್ಲಿ ಏನಿದೆ? ಇದೇನಿದು?
ಕೇಸರಿ ಬಾತ್
ಈ ಕೇಸರಿ ಭಾತ ಇಷ್ಟೇ ಇರೋದು ಕೇಸರಿ ಭಾತು ಇದರಲ್ಲಿ.
ತಿಂದಲ್ಲ ಅರ್ಧ ಅರ್ಧ ಬಿಡು.
ಕೇಸರಿ ಬಾತು.
ಗುಲಾಬ್ ಜಾಮೂನ್ ಫ್ರಿಜ್ಜಲ್ಲಿದೆ.
ಗೈಸ್, ಈ ಚಿಂಟಾರಿಸು ಗಿಫ್ಟ್ ಕೊಟ್ಟಿದ್ದಾರೆ ಮಧುಬ್ರೋಗೆ.
ಏ ಇಲ್ಲ, ಅದ್ ನೀವು ಕೊಟ್ಟಿದ್ದು.
ಇದು ವಾಲ್ ಫ್ರೇಮ್ ನಾನು ಕೊಟ್ಟಿರೋದು.
ಓಕೆ, ಚೆನ್ನಾಗಿದೆ.
ಅದು ಕಟ್ ಮಾಡ್ಬೇಕು, ಒಳಗಡೆ ಒಂದಿದೆ. ಸ್ಮಾಲ್ ಗಿಫ್ಟ್, ಗೋಡೆ ಮೇಲಿದ್ರೆ ಯಾವಾಗೂ ನೋಡ್ತಾ ಇರ್ಬೇಕು.
Gift is gift, not small, not big ಅಲ್ಲ.
ವಾಟ್ ಎಲ್ಲ ಇದು?
ಅಲ್ಲ.
ಶ್ರೀಮಂತರ ಅಕ್ಕ ದೊಡ್ಡ ಫೋಟೋ.
ಈ ಕಡೆ ಈ ಕಡೆ ಸುಮ್ಮನೆ ಬಿಲ್ಡಪ್ ಕೊಡ್ತಾ ಇದ್ದಾಳೆ ಇವಳು.
ಚೆನ್ನಾಗಿದೆ.
ಅದು ನಿಮ್ಮ ಹುಡುಗಿ, ಇದು ನೀವು.
ಅಷ್ಟೊಂದು ಕೊಡ್ಕೊಂಡು.
ಅದು ಅವಾಗ ಅವಾಗ ಅವರು ಡ್ಯಾನ್ಸ್ ಮಾಡುವಾಗ ಹಿಂಗೆ ಆಗ್ತಾರೆ ಅಂತ.
ಚೆನ್ನಾಗಿದೆ, ಮೂರು ಚೆನ್ನಾಗಿದೆ.
Happy birthday.
Thank you.
Happy birthday. ಇದು ನೋಡಿದ್ರೆ ನೀವು ಕಣ್ಣಲ್ಲೆಲ್ಲ ನೀರ್ ಬರುತ್ತೆ ಅಲ್ಲ, ಬ್ಲಡ್ ಬರುತ್ತೆ. ಮಧುಬ್ರು ಅಳ್ಬೇಡಿ, ಮಧುಬ್ರು, ಮಧುಬ್ರು ಅಳ್ಬೇಡಿ. ಅದೇನಿಲ್ಲ ಬಿಡಿ, ತೆಗೀರಿ. ಅದು ಬಿಗ್ ಬಾಸ್ಕೆಟ್ ಅಲ್ಲ, ಬ್ಲಿಂಕಿಟ್ದು.
ಇಲ್ಲ, ಅದ್ರ ಮೇಲೆ ಏನೋ ಬರ್ದಿದಲ್ಲ ಬ್ರೋ ಗೋಸ್ಕರ.
ಹೌದಾ? ಅಳ್ಬೇಡಿ ಮಧುಬ್ರೋ, ಮಧುಬ್ರೋ ಅಳ್ಬೇಡಿ.
ಯಾರು ಇಂದ? ಯಾರು ಇಂದ?
ಇಬ್ಬರದು. ಆ.
ನಂದೇ ಇದೆ.
Super.
ಚೆನ್ನಾಗಿದೆ, ಕ್ಯೂಟ್ ಆಗಿದೆ ಅಲ್ಲ ಮಧುಬ್ರೋ?
Best bro in the world.
Open ಮಾಡಿ ಅನ್ನ.
ನನ್ನ ವೈಫ್ ಯಾವಾಗ ಕೊಡ್ತಾಳೆ best husband in the world?
ಇಲ್ಲಿ ಇಕ್ಕೊಳ್ಳಿ ಬ್ರೋ.
ಚೆನ್ನಾಗಿದೆ ಆ್ಯಕ್ಚುಲಿ, ನೈಸ್.
ಅದನ್ನ ಹಿಂಗ್ ಹಾಕೋದು?
ಇದೆಲ್ಲ ಹಾಕೋದು.
ನೋಡೋಣ.
ಓ, ಹಿಂಗೆ.
ವಾವ್, ತಲೆ ಅಂದ್ರೆ ಮಧುಬ್ರೋದು.
ಅವಾಗ ಅವಾಗ ತಲೆ ಯೂಸ್ ಮಾಡಿರ್ತಾರೆ ಮಧು.
ತಲೆ ಯೂಸ್ ಮಾಡ್ತಾರೆ.
ನಾನು ಎಲ್ಲಿ ತಗ್ಲಾಕೋದು ನೋಡ್ತಾ ಇದ್ದೆ, ಟಕ್ಕಂತ ಫ್ಲಾಶ್ ಆಯ್ತು.
ಅಷ್ಟೇ.
ನೆಕ್ಸ್ಟ್ ಟೈಮ್ ದೊಡ್ಡ ಗಿಫ್ಟ್ ಕೊಡ್ತೀವಿ.
ಇಲ್ಲ.
ಅದು ಮಧುಬ್ರ 34 ಆದಾಗ.
Best bro in the world.
Return gift.
Gift.
Gift ಕೊಟ್ಟಿದ್ದ ಬಾಲಕಿ.
ಏನು ಬ್ಲಿಂಕಿಟ್ ಅಲ್ಲಿ ತರಿಸಿದ್ದ?
ಎಲ್ಲ ಬ್ಲಿಂಕಿಟ್ಟಲ್ಲೇ ಗಿಫ್ಟ್.
ಎಲ್ಲೋ
ನೀವು ಎದ್ದೋಗಲ್ಲ, ನಾವು ಎದ್ದೋಗಲ್ಲ,
ಬಿಗ್ ಬ್ಯಾಸ್ಕೆಟ್,
ನಾವೇ ಇರೋದಿಲ್ಲ,
ಎದ್ದೋಗಲ್ಲ.
ಬಿಗ್ ಬ್ಯಾಸ್ಕೆಟ್ ಇಲ್ಲ ಇದೆ.
ನೀವು ಇರೋದಿಲ್ಲ. ಅಯ್ಯೋ, ಗೊತ್ತಾಗಲ್ಲ.
ಹೇಳೋದು ಗೊತ್ತಾಗಲ್ವಾ?
ನಾನ್ ಜೆಪ್ಟೋ.
ಅಯ್ಯೋ, ಎಲ್ಲ ಆನ್ಲೈನ್ ಗಿಫ್ಟ್ ಇವಾಗ ಅಲ್ಲ.
ಅದು ಬ್ರೋ, ಇವಾಗ ಇದು ಅಮೆಝಾನಲ್ಲೆಲ್ಲ ಆರ್ಡರ್ ಮಾಡಿದ್ರೆ 4-5 ಡೇಸ್ ಆಗುತ್ತೆ ಬರೋಕ್ಕೆ.
ಚೆನ್ನಾಗಿದೆ ಆ್ಯಕ್ಚುಲಿ. ಇದನ್ನೆಲ್ಲ ಹಾಕೋದು?
ಹಾಕಿ ಬ್ರೋ, ಈ ಮನೇಲೆಲ್ಲಾದ್ರೂ ವಾಲಲ್ಲಿ ಹಾಕಿ.
ಹಾಕ್ತೀನಿ ಹಾಕ್ತೀನಿ.
ನೀವು ಹಾಕಲ್ಲ ಅಂತ ಅಕ್ಕ ಹೇಳೋರೆ, ಹಂಗ್ ಮಾಡಬೇಡಿ.
ಗೋಡೆ ಗೋಡೆ ಡ್ರಿಲ್ ಮಾಡಿಸ್ತಾರೆ ಡ್ಯಾಡಿ ಬೈದ್ರೆ ಅಂತ.
ಇದನ್ನ
ಅನ್ಬಾಕ್ಸಿಂಗ್ ಯಾರೋ ಮಾಡಕ್ಕೆ ಹೋಗಿ ಯಾರೋ ಮಾಡೋದು.
ಅಂತ ಈ ಟೈಮಲ್ಲೇ ತಗೊಳ್ತಾರೆ.
ವಾವ್.
ಇವಾಗ ಹೋಗ್ಬೇಕು ಮನೆಗೆ.
ಚೆನ್ನಾಗಿದೆ, ಇವಾಗ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ? ಇವಾಗ ಚೆನ್ನಾಗಿ ಕಾಣಿಸ್ತಿದೆ. ಈ ಥರ ಪೇಂಟಿಂಗ್ ಮಾಡಬೇಕು, ಚೆನ್ನಾಗಿರೋದು.
ಅಲ್ವಾ? ಮಾಡೋಣ.
ಏ ಅಕ್ಕ ಬೈತಾರೆ, ಕೆಳಗಡೆ ಕವರ್ ಹಾಕ್ಬಿಡಿ.
ಈ ಶೀಟ್ ನೀವಾಗ ಎಲ್ಲ ಕಟ್ ಮಾಡಿ ಮಾಡಿದ್ದು.
ಅದು ಇರೋದೇ ಅದು ಪೇಂಟ್ದು.
ಬರ್ದಿದ್ದು ಯಾರಿದ್ದನ್ನ?
The one and only pretty lady.
ಹೌದಾ?
Madhu, O Madhu, O Madhu.